ನಿಮ್ಮನ್ನ ನೋಡಿದ್ರೆ ಪ್ರೀತಿ ಅನ್ನೋ ಮಾತು ಅಷ್ಟೇ ಅಲ್ಲ, ಪ್ರೀತಿ ನಿಮ್ಮ ಕಣ್ಣಲ್ಲಿ ಹೊಳಿತಾ ಇದೆ, ನಿಮ್ಮ ತುಟಿಯಿಂದ ಚಿಮ್ತಾ ಇದೆ ಅದು. ಅಂದರೆ ಪ್ರೀತಿಸುವ ಜೀವ ಅಂತಾರಲ್ಲ, ನಿಮ್ಮನ್ನು ನೋಡಿದ್ರೆ ಪರ್ಫೆಕ್ಟ್ ಅಂತ ಅನಿಸುತ್ತೆ. ಉಮೇಶ್ ಸರ್ನ
ಇದೆ ಎಲ್ಲರಿಗೂ ನೋಡಿ, ಯಾಕೆ ಪ್ರೀತಿಯ ಬಗ್ಗೆ ಅಷ್ಟು ದೊಡ್ಡ ಆಸೆ ಅಂತ ನನಗೆ ಕೇಳಿದರೆ ನೀವು, ನನಗೆ ತಾಯಿ ಇಲ್ಲ. ಓಕೆ, ಚಿಕ್ಕ ಮಗುವಿನಲ್ಲೇ ತೀರ್ಕೊಂಡ್ರು. ಸಾಕಿದ ಅಮ್ಮ, ಸಾಕಿದ ತಾಯಿಯು ಕೂಡ ಎಷ್ಟು ಪ್ರೀತಿಯಿಂದ ನನ್ನನ್ನು ಸಾಕಿದರೆ ಹೌದಾದರೂ, ತಂದೆ ಸಾಕಿದ ತಂದೆ ಎಷ್ಟು ಪ್ರೀತಿಯಿಂದ ಸಾಕಿದರು ಅದು ಹೌದಾದರೂ, ನನ್ನ ತಾಯಿಯ ನೆನಪು, ನನ್ನ ತಾಯಿಯ ಪ್ರೀತಿ, I missed it, I missed it ಅಲ್ಲ, ಭಗವಂತ ನನಗೆ ಅದನ್ನು ಕಿತ್ಕೊಂಡಿದ್ದಾನೆ. ಸೊ ಅದು ಹೇಗಿದ್ದಿರಬಹುದು?
18 ತಿಂಗಳ ಮಗು.
ಹಡೆದ ತಾಯಿಯ ಪ್ರೀತಿ ಹೇಗಿರಬಹುದು ಅಲ್ವಾ? ಹಾಗೆ ಗಂಡ ಪ್ರೀತಿಸಿ ಮದುವೆಯಾದ ಗಂಡನ ಪ್ರೀತಿ, ಯಾರಾದರೂ ಗಂಡ ಹೆಂಡತಿ ಪ್ರೀತಿಯಾಗಿದ್ದಾಗ ನೋಡಿದಾಗ ಅನಿಸುತ್ತೆ ಅಲ್ವಾ? ಅವರಿಗೆ ಗಂಡ ಒಳ್ಳೆ ಸೀರೆ ತಂದು ಕೊಡೋದು, ಒಳ್ಳೆ ಪಿಕ್ಚರ್ ಕರ್ಕೊಂಡು ಹೋಗೋದು, ಹೂವು ತಂದು ಸಮಥಿಂಗ್ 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 ಏನೋ ಏನು ಪುಟ್ ಪುಟ್ಟದು ಎಲ್ಲ ಚಿಕ್ಕ ಚಿಕ್ಕ ಚಿಕ್ಕದು ಗಂಡ ಅಂತಂದು ಮಾಡಿದಾಗ ಅಯ್ಯೋ ಎಷ್ಟು ಖುಷಿಯಾಗತ್ತಲ್ವಾ?
ಹೌದು.
ಸೊ ಅದೆಲ್ಲನೂ ಕೂಡ I missed it. So ಅವೆಲ್ಲ ಮಿಸ್ ಆಗಿರೋದ್ರಿಂದ ಆ ಪ್ರೀತಿಯ ಬಗ್ಗೆ ತುಂಬ ತುಂಬ ಇಷ್ಟ ನನಗೆ. ಕಣ್ಣೀರು ಬಂದಿದೆ
ಕೈ ಕೊಡಿ, ನಿಮ್ಮ ಕೈ ಕೊಡಿ, ನಾನು ಟಚ್ ಮಾಡಬೇಕು.
ಅಲ್ವಾ? ಯಾಕೆ ಉಮಾಶ್ರೀ ಹೀಗೆ? ಉಮಾಶ್ರೀಯ ಒಳಗೆ ಹಾಗಿರೋದ್ರಿಂದ ಉಮಾಶ್ರೀ ಹೀಗೆ.
ಅಮ್ಮ, ಒಂದು ಪ್ರಶ್ನೆ ಕೇಳಲ್ಲ? ಆ್ಯಕ್ಚುಲಿ ಇದನ್ನ ಕೇಳಬಾರ್ದು ಅಂತ ಅಂದ್ಕೊಂಡಿದ್ದೆ. ಎಲ್ಲಿದ್ದಾರೆ ಅವ್ರೀಗ?
He is no more. Last year ಮಣ್ಣಾದರು. ಅವ್ರನ್ನ ಕಳಿಸ್ಕೊಟ್ವಿ ಭಗವಂತನ ಪಾದಕ್ಕೆ.
ಮತ್ತೆ ಬಂದಿದ್ರಾ ವಾಪಸ್ಸು?
ಅಯ್ಯೋ, ಅದು ಹೇಗೆ ಅಂತ ಹೇಳಿದ್ರೆ, ನಾನು ಮತ್ತು ನನ್ನ ಮತ್ತು ಅವರ ಪ್ರೀತಿ ಇದೆಯಲ್ಲ, ಕೊನೆಯವರೆಗೂ ಕೂಡ ಒಬ್ಬರ ಬಗ್ಗೆ ಒಬ್ಬರು ಗೌರವಯುತವಾಗಿದ್ದಂಥ ಪ್ರೀತಿ. See, this is very beautiful and ಭಾಳ ವಂಡರ್ ಇದು ನಿಜಕ್ಕೂ ಕೂಡ. ಆತ ಇದ್ದರೂ ಸಹ ನನಗೆ ಆತನ ಬಗ್ಗೆ, ಆತನ ನಿಜವಾಗ್ಲೂ ಪ್ರೀತಿಸಿದ್ದಿಂದ, ಆತ ನನ್ನನ್ನು ನಿಜವಾಗ್ಲೂ ಪ್ರೀತಿಸಿದ ಪ್ರೀತಿ ವಿಷಯಕ್ಕೆ ಬಂದಾಗ, ಬಟ್ ಅಲ್ಲಿ ಏನಾಗುತ್ತೆ, ನಾವೀಗ ಈ ವಯಸ್ಸಿನಲ್ಲಿ ನಿಂತ್ಕೊಂಡು ಹಿಂದೆ ತಿರುಗಿ ನೋಡಿದಾಗ ಆತನ ಅಸಹಾಯಕತೆಯನ್ನು ನಾನು ಅರ್ಥ ಮಾಡಿಕೊಂಡಾಗ ಆತನ ಮೇಲೆ ಕರುಣೆ ಬರುತ್ತೆ ನನಗೆ.
ಅರ್ಥ ಮಾಡಿ. ಅಮ್ಮ.
ಅನಿವಾರ್ಯ ಅನಿವಾರ್ಯ. ಏನಾಗುತ್ತೆ, ಆತ ಓದಿರಲಿಲ್ಲ ಅಲ್ವಾ? ನಾನು ಆ ಕಾಲಕ್ಕೆ ಭಾಳ SLC ಅಷ್ಟೇನೆ. ನನಗೆ ಏನು 16-17 ವರ್ಷದ ಹುಡುಗಿ, ನಂಗೆ ಎಂತ ಗೊತ್ತಾಗುತ್ತೆ ಮಾರೈತಿ ಅಲ್ವಾ? ಸೊ ಮದುವೆ ಮಾಡ್ಕೊಂಡು, ಮದುವೆ ಅಂದರೆ ಪ್ರೀತಿಸಿ ಮದುವೆ ಮಾಡ್ಕೊಂಡು, ನಾವೆಲ್ಲ ಎಲ್ಲರೂ ಹುಡುಗಿಯವರು ಕಾಲೇಜ್ಗೆ ಹೋಗ್ಬೇಕಾದ್ರೆ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಪ್ರೀತಿ ಮಾಡ್ತಾರೆ. ನಾನು ಪ್ರೀತಿ ಮಾಡಿದೆ ಅಷ್ಟೇ. ನಾನು ಪ್ರೀತಿ ಮಾಡಿದೆ, ನಂಗೊಂದು ಪ್ರೀತಿ ಮಾಡೋ ಹುಡುಗ ಹುಡುಗ ಸಿಗ್ದ, ನಮ್ಮ ಅಪ್ಪ ಅಮ್ಮ ಮಾಡಿದರು. ಆದರೆ ಪ್ರೀತಿ ಅನ್ನುವ ಅರ್ಥ ಒಂದು ಬದುಕನ್ನು ಕಟ್ಕೊಳ್ತಕ್ಕಂಥ ಒಂದು ಚೌಕಟ್ಟು. ಆ ಚೌಕಟ್ಟಲ್ಲಿ ನಾನು, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ಸಂಸಾರ, ಹೀಗೆ ಸಣ್ಣ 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 ಒಂದು ಕನಸು ಹುಟ್ಕೊಳ್ತಾ ಹೋಗುತ್ತೆ. ಆ ಕನಸಿಗೆ ಪೂರಕವಾದಂತಹ ಶಕ್ತಿಯಾಗಿ ಒಬ್ಬ ಗಂಡ ನಿಲ್ಲದೇ ಹೋದಾಗ ಆತನ ಈ ರೀತಿಯ ಬದುಕಿಗೆ ಆತ ಸೂಕ್ತ ಆಗದೇ ಹೋಗ್ತಾ ಇದ್ದಾಗ, ಎಲ್ಲೋ ಒಂದು ಕಡೆ ನಾನು ಅಂದುಕೊಂಡಂತಹ ಕನಸು ಛಿದ್ರ ಆಗ್ತಾ ಇದೆ ಅಂತ ಗೊತ್ತಾದಾಗ, ಆತನ ಇತಿಮಿತಿಗಳು ಗೊತ್ತಾಗ್ತಾ ಹೋದಾಗ, ಮತ್ತು ಆತ ಇಷ್ಟೇ, ಇಷ್ಟು ಬಿಟ್ಟು ಬೇರೆ ಏನಲ್ಲ ಅಂತ ಗೊತ್ತಾದಾಗ ಅನಿವಾರ್ಯ ಆಗ್ತದೆ, ಅನಿವಾರ್ಯ ಆಗ್ತದೆ.
ಟ್ವಿಸ್ಟ್.
ಅಟ್ಲೀಸ್ಟ್ ಮನಸ್ಸಿಗಾದರೂ ಹಿತ ಅನ್ನಿಸ್ಬೇಕಲ್ಲ.
ಹೌದು,
ದೇಹಕ್ಕೆ ಆತ ಏನೇ ಸುಖ ಕೊಡ್ಬೋದು, ಮನಸ್ಸಿನ ಹಿತ, ಮನಸ್ಸಿಗೊಂದು
ಬೇಕು, ಜೊತೆಲಿರಬೇಕು, ಮಾತಾಡಬೇಕು.
ಬೇಕುಗಳಿರ್ತವಲ್ಲ, ಅವೆಲ್ಲ ಆಗದೆ ಹೋಯಿತು. ಸೊ ಹಾಗಾದಾಗ ಒಬ್ಬರು ಒಬ್ಬರು ಬಿಡುಗಡೆ ಮಾಡಿಕೊಂಡ್ವಿ, ತೊಂದರೆ ಇಲ್ಲ. ಬಿಡುಗಡೆ ಮಾಡಿಕೊಂಡ್ರೂ ಕೂಡ ಆತ ಏನು ಎಂದು ನನಗೆ ಕೇಡು ಬಯಸಿಲ್ಲ, ನಾನು ಆತನಿಗೆ ಕೇಡು ಬಯಸಿಲ್ಲ.
ಹ್ಮ್ ಹ್ಮ್
ಸೊ ಇಲ್ಲಿವರೆಗೂ ಕೂಡ ಹಾಗೆ ಅತ್ತೆ ಮನೆಯಲ್ಲಿ ಅವರು ಇರ್ತಿದ್ರು, ಎರಡನೇ ಹೆಂಡತಿ ಇರ್ತಿದ್ರು, ಮಕ್ಕಳು ಇರ್ತಿದ್ರು. ನಾನು ಯಾವಾಗಾರು ಹೋಗೋದು ಬರೋದು, ನಮ್ಮ ಅತ್ತೆ ಮನೆಗೆ ಹೋದಾಗ ಅಲ್ಲೇ ಅವರು ಇರ್ತಿದ್ರು, ನೋಡ್ಕೊಂಬರ್ತಿದ್ದೆ. ಅವರು ಇಲ್ಲಿಗೆ ಬರೋದು ಹೋಗೋದು, ಅವ್ರ ಮಕ್ಕಳು ನಮ್ಮ ಮಕ್ಕಳು ಬರೋದು ಹೋಗೋದು. ನನಗೇನೋ ಬಿಡುವಿಲ್ಲ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ, ಮನೆ ದೇವ್ರಿಗೆ ಹೋಗ್ಬೇಕಾದ್ರೆ, ನೋಡಪ್ಪ ನಾನು ಹೋಗೋಕ್ಕಾಗ್ತಿಲ್ಲ, ತಗೋ ದುಡ್ಡು ತಗೋ ಹೋಗ್ಬಿಟ್ಟು ಬಂದ್ಬಿಡು ಅಂತ ಹೇಳಿದ್ರೆ ಹೋಗಿ ಬರೋರು. ಮಕ್ಳಿಗೋಸ್ಕರ ಕಾಯಿ ಹೊಡೆಸ್ಕೊಂಬರ್ತಿದ್ರು.
ಹ್ಮ್
ಪ್ರೀತಿ, ಮಕ್ಕಳ ಮೇಲೆ ತುಂಬ ಪ್ರೀತಿ, ಮಗಳ ಮೇಲೆ ತುಂಬ ಪ್ರೀತಿ. ಬಟ್ ಮಗಳು ಮಾತ್ರ ಅಂತಿರ್ತಿದ್ರು, ಮಗ ಅಡ್ಜಸ್ಟ್ ಆಗ್ತಿದ್ದ. ಈಗ ಅದೇ ಅವ್ರಿಗೆ ಒಂದೇನೆಂದರೆ ಕುಡಿತದ ಚಟ ಬಹಳ. ಮಗ ಚಿಕ್ಕ ಹುಡುಗರಿಂದನೂ ಕಲ್ತಿರೋದು, ನಂಗೆ ಗೊತ್ತಿರಲಿಲ್ಲ. ನಾನು ಮಾಡಬೇಕಾದ್ರೆ, ಮದುವೆ ಮಾಡ್ಕೋಬೇಕಾದ್ರೆ ಅಥವಾ ಪ್ರೀತಿ ಮಾಡ್ಬೇಕಾದ್ರೆ ಅದು ಮುಚ್ಚಿಟ್ಟಿತ್ತು, ಅಂದರೆ ಯಾರೂ ಹೇಳೂ ಇಲ್ಲ ನನಗೆ.
ಹ್ಮ್ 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 ಹ್ಮ್.
ಕುಡಿತದ ಚಟ ಬಹಳ ಇತ್ತು. ಕೊನೆಯವರೆಗೂ ಸಹಿತ ಆ ಕುಡಿತವನ್ನು ಬಿಟ್ಟಿರೋಕ್ಕಾಗ್ತಿರ್ಲಿಲ್ಲ ಅವರಿಗೆ. ಕೊನೆಗೆ ನಾನು ಇಷ್ಟೇ ಹೇಳಿದೆ, ನೋಡಪ್ಪ ನೀನು ಕುಡಿದು ಕುಡಿದು ಅಲ್ಲಿ ಇಲ್ಲಿ ಬೀಳೋದು ಬೇಡ, ನಿನ್ನ ಮನೆಯ ನಾಲ್ಕು ಗೋಡೆ ಮಧ್ಯೆ ಮೂರೂ ಹೊತ್ತು ಕುಡಿಯಿದೆ, ನಿನ್ನ ಆರೋಗ್ಯ ಹಾಳು ಮಾಡ್ಕೊಳ್ದೆ, ಇತಿಮಿತಿಯಲ್ಲಿ ನೀನೇನಾದರೂ, ಯಾಕಂದರೆ ಅಡಿಕ್ಷನ್ ಬಿಟ್ಟು ಬರೋಕ್ಕಾಗ್ತಿರ್ಲಿಲ್ಲ ಆತನಿಗೆ.
ಹಾಂ ಹಾಂ.
ಹೇಳಿದೆ, ಆತ ಅದಕ್ಕೆ ಗೌರವ, ಆತ ಅದಕ್ಕೆ ಗೌರವ ಕೊಟ್ಟಿದ್ರು.
ನಿಮಗೂ ಅವ್ರಿಗೂ ವಯಸ್ಸಿನ
ನನ್ನ ಹೆಂಡತಿ ಮರ್ಯಾದೆ ಹೋಗ್ಬಿಡುತ್ತೆ, ಬೇಡ, ನನ್ನ ಮೇಲೆ ಹಂಗೆ ಮಾಡಬಾರ್ದು, ಆ ಥರದ್ದೆಲ್ಲ ಪಾಪ ಇತ್ತು ಆ ಮನುಷ್ಯನಿಗೆ.
ಹೌದು.
ಈಗ ಅದೇ ಆ ಕುಡಿದು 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 ಏನಾಯಿತು, ಬ್ರೈನ್ನಲ್ಲಿ ಆ ಸೆಲ್ಸ್ಗಳೆಲ್ಲನೂ ಸ್ವಲ್ಪ ಡ್ಯಾಮೇಜ್ ಆಗಿ ನೆನಪಿನ ಶಕ್ತಿ ಹೋಯಿತು.
ಹ್ಮ್ ಹ್ಮ್ ಹ್ಮ್
ನಾನೇನಿಲ್ಲ, ನನ್ನ ಗಂಗಾ ಅಂತ ಎರಡನೇ ಹೆಂಡ್ತಿದ್ದಾರೆ, ಮತ್ತು ನಮ್ಮ ಅರ್ಜುನ ತೀರ್ಕೊಂಬಿಟ್ಟ ದೊಡ್ಡ ಮಗ, ನಮ್ಮ ದೇವರಾಜ ಇದ್ದಾನೆ, ಅವನು ಮತ್ತು ಅವ್ರ ತಾಯಿ ಇದ್ದರು, ದೇಖ್ಭಾಲ್ ಮಾಡಿದ್ರು. ನಾವು ಕೂಡ ನಮಗೆ ಎಷ್ಟು ಸಾಧ್ಯ ಅದೋ ಅಷ್ಟು ನಾವು.
ಇಷ್ಟೆಲ್ಲ ಕಳ್ಕೊಂಡ್ಮೇಲೆ ಈ ಸ್ವೀಕಾರ ಹೆಂಗೆ ಬಂತು ನಿಮಗೆ?
ಅಮ್ಮ ತಗೋಬೇಕಮ್ಮ, we should, ಏನು ಮಾಡೋಕ್ಕಾಗಲ್ಲ, ಎಲ್ಲವೂ ಎಲ್ಲರೂ ಹೋಗೋಕೆ ಬಂದಿದ್ದೀವಿ.
ಈಗಿನ ಸಿಚುವೇಶನ್ ಹೆಂಗಂದ್ರೆ ಅಮ್ಮ, ತನ್ನ ಗಂಡನಿಗೆ ಅಥವಾ ತನ್ನ ಬಾಯ್ ಫ್ರೆಂಡಿಗೆ ಯಾರಾದರೂ ಹುಡುಗಿ ಮೆಸೇಜ್ ಮಾಡಿದ್ರೆ ಹುಡುಕೊಂಡು ಹೋಗಿ ಹೊಡಿಯೋ ಸಿಚುವೇಶನ್. ಬಟ್ ಇಷ್ಟು ದೊಡ್ಡ ಸ್ವೀಕಾರ ಎಲ್ಲಿಂದ?
ಅಲ್ಲ, ನಾನು ಅದನ್ನು ಗಂಡ ಅನ್ನೋ ಒಂದು ಎರಡು ಪದ ನನ್ನ ಜೀವನದ ನಾನು ಮರ್ತೇ ಬಿಟ್ಟಿದ್ದೀನಿ. ಅವರು ನನ್ನನ್ನು ಪ್ರೀತಿಸಿದ ಒಂದು ಜೀವ, ನಾನು ಅವರನ್ನು ಪ್ರೀತಿಸಿದ ಒಂದು ಜೀವ. ಆ ಜೀವಗಳು ಪರಸ್ಪರ ಗೌರವಯುತವಾಗಿದ್ವಿ ಅಷ್ಟೇ. ದೇಹಗಳು ದೂರ ಆದವು, ದೇಹಗಳು ದೂರ ಆದವು ಅಷ್ಟೇ.
ಹ್ಮ್.
ಆದರೆ ಪರಸ್ಪರ ಕಾಳಜಿಯಿಂದ ಒಬ್ಬರನ್ನೊಬ್ಬರನ್ನು ಹಿತವನ್ನು ಬಯಸೋದು ಯಾವತ್ತೂ ಕಡಿಮೆ ಆಗಲಿಲ್ಲ. ಅದು ಬಹಳ ಮುಖ್ಯವಾದ್ದು ಅಂತ ನಾನು ನಿಮ್ಗೆ ಹೇಳ್ತಾ ಇರೋದು. ದೈಹಿಕವಾಗಿ ಅವ್ರ ಜೊತೆಯಲ್ಲಿದ್ದಾಗ ನನಗೆ ತುಂಬ ನೋವಾಗಿದೆ. ಸೊ ಆ ಚಿಕ್ಕ ಮಗುವಿನಲ್ಲಿ ಆದಂತಹ ಮಾನಸಿಕ ಮತ್ತು ದೈಹಿಕ ಹೊಡೆಯೋದು ಬಡಿಯೋದು ಅಂತಲ್ಲ, ಇನ್ನು ಬೇರೆ ಬೇರೆ ಅರ್ಥದಲ್ಲಿ. ಸೊ ಹಾಗಾಗಿ ಆ ಶಾಕ್ ಏನಿದೆಯಲ್ಲ, ಆಗಿನ ಶಾಕ್ ಏನಿದೆಯಲ್ಲ, ನನಗೆ ಬೇಡಪ್ಪ ಈ ಬೇಡಪ್ಪ ಅಂತ ಅನಿಸಿದ್ದು ಹೌದು.
ಹ್ಮ್.
ಆಗ 18, 19ನೇ ವಯಸ್ಸಲ್ಲಿ ಬೇಡ ಅಂತ ಅನಿಸಿದ್ದು ಹೌದು, ಒಂದು 2-3 ಇಯರ್ಸಲ್ಲೇ. ಸೊ ಹಾಗಾಗಿ ಆ ಗಂಡ ಅಂತ ಮತ್ತೆ ನಾನು ಯಾರನ್ನಾದರೂ ಸ್ವೀಕರಿಸಿದ್ರೆ ನನ್ನ ಎರಡನೆಯ ಗಂಡನಾಗಿ ನಾನು ಸ್ವೀಕಾರ ಮಾಡಿದ್ದು ಯಾವುದಾದ್ರೂ ಇದ್ದರೆ ಅದು ನನ್ನ ವೃತ್ತಿ.
ಹ್ಮ್.
ನನಗೆ ವೃತ್ತಿ ಪ್ರೀತಿಯನ್ನು ತಂದುಕೊಟ್ಟಿದೆ, ವಿಶಾಲವಾದ ಪ್ರೀತಿಯನ್ನು ಗಳಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದೆ. ನನ್ನ ಹೊಟ್ಟೆ ಬಟ್ಟೆ, ಮಕ್ಕಳ ಹೊಟ್ಟೆ ಬಟ್ಟೆ ವಿದ್ಯಾಭ್ಯಾಸಕ್ಕೆ ಒಬ್ಬ ಗಂಡನಾಗಿ ನನಗೆ ಸಪೋರ್ಟ್ ಮಾಡಿದೆ, ಸಾಮಾಜಿಕ ಗೌರವವನ್ನು ತಂದುಕೊಟ್ಟಿದೆ. ಹತ್ತಾರು ಜನ ನನ್ನನ್ನು ಒಪ್ಕೊಳ್ಳುವಂಥ ಸ್ಥಿತಿಗೆ ನನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಟ್ಟಿದೆ. ಸೊ ಹಾಗಾಗಿ ಇದು ನನಗೆ ಬಹಳ ಮುಖ್ಯವಾದಂಥದ್ದಾಯಿತು. So I am living with my profession ಅನ್ನೋ ಗಂಡ.
ಮುತ್ತಿನಂಥ ಮಾತು ಹೇಳಿದ್ರಿ ಅಮ್ಮ, ಮುತ್ತಿನಂಥ ಮಾತು ಹೇಳಿದ್ರಿ.
Thank you, thank you.